Hi, welcome back to Sanjeevana Adigemane. ಎಲ್ಲರೂ ಹೆಂಗಿದ್ದೀರಿ? popcorns ಅಂದ್ರೆ ಯಾರಿಗೆ ಇಷ್ಟ ಇಲ್ಲ ಹೇಳ್ರಿ? ಸಣ್ಣವರಿಂದ ಹಿಡಿದು ದೊಡ್ಡೋರ್ವರೆಗೂ ಭಾಳಷ್ಟು ಮಂದಿ ಇಷ್ಟಪಟ್ಟು ತಿಂತಾರೆ. ಆದ್ರೆ popcorns ಒಳಗೂ ಭಾಳಷ್ಟು ವೆರೈಟೀಸ್ ಅವ. Salty popcorns, sweet popcorns, cheesy popcorns, ಹಂಗೆ ಎಕ್ಸೆಟ್ರಾ ಎಕ್ಸೆಟ್ರಾ. ಇವತ್ತು ನಾನು ನಮ್ಮ ಸ್ಟೈಲ್ ಒಳಗೆ ಹೆಲ್ತಿ ವರ್ಷನ್ ಆಗಿ ಪಾಪ್ಕಾರ್ನ್ ಉಂಡೆ ಮಾಡೋಣ ಅಂತ ಬರ್ರಿ. ಅದಕ್ಕಿಂತ ಮುಂಚೆ ಪೂರ್ತಿ ವಿಡಿಯೋ ನೋಡಿರಿ. ಪಾಪ್ಕಾರ್ನ್ ಉಂಡೆ ಮಾಡಲಿಕ್ಕೆ 3 ಕಪ್ ಪಾಪ್ಕಾರ್ನಿಗೆ ನಾನು 3/4 ಕಪ್ ಬೆಲ್ಲ ತೊಗೊಂಡೀನಿ. ಅಂದ್ರೆ 4 ಕಪ್ಪಿಗೆ ಒಂದು ಬೆಲ್ಲ ಅಂತ ಇಟ್ಕೊಳ್ರಿ. ಈಗ ಒಂದು ಪಾತ್ರೆ ಒಳಗೆ ಬೆಲ್ಲ ಹಾಕ್ಕೊಳ್ಲಿಕತ್ತೀನಿ, ಜೊತೆಗೆ ಸ್ವಲ್ಪ ನೀರು ಹಾಕ್ಕೊಳಿಕತ್ತೀನಿ. ನೋಡಿ ಹಾಕ್ಕೊಳ್ರಿ ನೀರು, ಯಾಕಂದ್ರೆ ಬೆಲ್ಲನೂ ನೀರು ಬಿಡ್ತದೆ. ಈಗ ನಾವು ಪಾಕ ಮಾಡ್ಕೋಬೇಕು ಉಂಡೆ ಕಟ್ಟಲಿಕ್ಕೆ. ಅವಾಗ ಅವಾಗ ಕಾಯಿಸ್ತಾ ಇರಬೇಕು ಇದನ್ನು, ಇಲ್ಲಾಂದ್ರೆ ಹೊತ್ತೋ ಚಾನ್ಸಸ್ ಇರ್ತದೆ. ನಾವೆಲ್ಲ ಮಂಡಕ್ಕಿ ಉಂಡೆ ಎಲ್ಲ ಹೆಂಗೆ ಮಾಡ್ತೀವಲ್ಲ ಅದೇ ಟೈಪ್ ಇದು ಪಾಪ್ಕಾರ್ನ್ ಉಂಡೆ. ನೀರೊಳಗೆ ಬೆಲ್ಲ ಮಿಕ್ಸ್ ಆಗ್ಲಿಕತ್ತದ. ಸೊ ಪಾಕ ಇನ್ನೂ ರೆಡಿ ಆಗಿಲ್ಲ, ಟೆಸ್ಟ್ ಮಾಡಿದೆ. ಸ್ವೀಟ್ ಇಷ್ಟ ಆಗೋರಿಗೆ ಇದು ಮಾಡ್ಕೊಂಡು ತಿನ್ಬೋದು. ಬೆಲ್ಲ ಪಾಕ ಆಗ್ಯದಿಲ್ಲ ಅಂತ ನೋಡಲಿಕ್ಕೆ ಒಂದು ಬಟ್ಲದಾಗ ನೀರು ಇಟ್ಕೋಬೇಕು. ಬೇಕಂದ್ರೆ ಫ್ಲೇವರಿಗೆ ಏಲಕ್ಕಿ ಪುಡಿನ ಹಾಕೋಬೋದು. ನೋಡ್ರಿ, ಈಗ ಪಾಕ ಆಗ್ಲಿಕ್ಕೆ ಬಂದದ ಆಲ್ಮೋಸ್ಟ್. ಈಗ ನೋಡ್ರಿ, ನಾವು ಒಂದು ಬಟ್ಲದಾಗ ತಣ್ಣೀರು ಇಟ್ಕೊಂಡಿಲ್ಲ, ಅದ್ರಾಗ ನಾನು ಬೆಲ್ಲದ ಪಾಕ ಹಾಕಿದೆ. ನೋಡ್ರಿ, ಈ ಥರ ಉಂಡೆ ಉಂಡೆಯಾಗಿ ಬರಬೇಕು, ಅದು ಕೈಗೆ ಅಂಟ್ಕೋಬಾರ್ದು. ಅಂದ್ರೆ ಪಾಕ ರೆಡಿ ಆಗ್ಯದ ಅಂತ ಅರ್ಥ. ಈಗ ಪಾಕ ಆದ ಕೂಡಲೇ ಮೀಡಿಯಮ್ ಫ್ಲೇಮಿಂದ ಲೋ ಫ್ಲೇಮ್ ಮಾಡ್ಕೋಬೇಕು. ಮಾಡಿ ನಾನು ಒಂದು ಸ್ಪೂನ್ ತುಪ್ಪ ಹಾಕ್ಕೊಳಿಕತ್ತೀನಿ. ಹಾಕ್ಕೊಂಡು ಚಂದ ಕಾಯಿಸ್ಬೇಕು. ಈಗ ನಾನು ಪಾಪ್ಕಾರ್ನ್ ಏನು ಮಾಡಿಟ್ಕೊಂಡಿದ್ನಲ್ಲ ಅವ್ನ ಹಾಕ್ಕೊಳಿಕತ್ತೀನಿ. ಹಾಕ್ಕೊಂಡು ಒಂದು 20 ಸೆಕೆಂಡ್ಸ್ ಹಿಂಗಿಟ್ಟು ಗ್ಯಾಸ್ ಆಫ್ ಮಾಡಿಬಿಡ್ರಿ. ನೀಟಾಗಿ ಎಲ್ಲ ಪಾಪ್ಕಾರ್ನ್ಗೂ ಬೆಲ್ಲ ಹತ್ತೋ ಹಾಗೆ ಚಂದ ಕಾಯಿಸ್ಕೋಬೇಕು. ಇದು ಭಾಳ ರುಚಿಯಾಗಿರ್ತದೆ ಇದು, ಹಂಗೆ ಟೈಮ್ ಪಾಸಿಗೆ ತಿನ್ನಲಿಕ್ಕೆ. ಈಗ ಉಂಡೆ ಕಟ್ಟೋಣ ಅಂತ. ಉಂಡೆ ಕಟ್ಟೋಕ್ಕಿಂತ ಮುಂಚೆ ಅದು ಬಿಸಿ ಇರ್ತದಲ್ಲ, ಹಾಗಾಗಿ ಕೈಗೆ ನೀರು ಹಚ್ಕೋಬೇಕು. ಸ್ವಲ್ಪ ತಣ್ಣೀರು ಹಚ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಂಡು, ನಿಮ್ಗೆ ಯಾವ ಸೈಜ್ ಬೇಕೋ ಆ ಥರ ತೊಗೊಂಡು ಉಂಡೆ ಕಟ್ಬೇಕು. ಹಿಂಗೆ ಬೆಲ್ಲ ಪಾಕ ಮಾಡ್ಕೊಳ್ಳೋದು, ಉಂಡೆ ಕಟ್ಟೋದು ಎಲ್ಲ ಕ್ವಿಕ್ ಪ್ರೊಸೆಸ್ಸು. ಆದಷ್ಟು ಲಘು ಲಘುನ ಮಾಡ್ಬೇಕು ಇದು ಪ್ರೊಸೆಸ್ನ. ಇಲ್ಲ ಅಂದ್ರೆ ಬೆಲ್ಲದ ಪಾಕ ಗಟ್ಟಿಯಾಗಿ ಉಂಡೆ ಎಲ್ಲ ಕಟ್ಲಿಕ್ಕೆ ಬರೋಂಗಿಲ್ಲ, ಮತ್ತು ಫೇಲ್ ಆಗ್ತದೆ. ನೋಡಿರಿ, ಈಗ ಒಂದು ಉಂಡೆ ರೆಡಿ ಆಯ್ತು. ನೆಕ್ಸ್ಟ್ ಇನ್ನೊಂದು ಕಟ್ಟೋಣಂತ. ನಾನು ಪಾಪ್ಕಾರ್ನ ಮನ್ಯಾಗ ಮಾಡಿದ್ದು ಪಾಪ್ಕಾರ್ನ್ ಅದು ಹೆಂಗೆ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಾಗ ತೋರಿಸ್ತೇನಂತ. ಈ ರೀತಿ ಉಂಡೆ ಮಾಡಿ ಇಟ್ಕೋಬೇಕು. ನನ್ನ ಮಗಂಗಂತೂ ಭಾಳ ಇಷ್ಟ ಆತಿದು. ಬೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಹೆಲ್ತಿ ಕೂಡ ಆಗ್ತದೆ. ನಮ್ಮ ಸ್ವೀಟ್ ಸ್ವೀಟ್ popcorns ಉಂಡೆ ತಿನ್ನಲಿಕ್ಕೆ ರೆಡಿ ಆದವು. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಲೈಕ್, ಕಾಮೆಂಟ್, ಶೇರ್ ಮಾಡೋದು ಮಾತ್ರ ಮರಿಬೇಡ್ರಿ. ಲಾಸ್ಟಿಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ಅಂದ್ರೆ ನೋಟಿಫಿಕೇಷನ್ ಬರ್ತಾವೆ. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೇನಂತ, ಅಲ್ಲಿವರೆಗೂ ಬಾಯ್.